ಗಂಗಾವತಿ ನಗರದ ಶ್ರೀ ಮಲ್ಲಿಕಾರ್ಜುನ ಮಠದ ಶ್ರೀ ಮಲ್ಲಿಕಾರ್ಜುನ ಪುರಾಣ ಮಂಟಪದಲ್ಲಿ ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪ ಅವರಿಗೆ ನುಡಿ ನಮನವನ್ನ ಸಲ್ಲಿಸಲಾಯಿತು. ದಾವಣಗೆರೆಯಲ್ಲಿ ಅಂತಹ ಮಹಾನ್ ನಗರವನ್ನ ಇಂದು ಕಣ್ಣು ತುಂಬಿಕೊಳ್ಳಲು ಶಿಕ್ಷಣ ಹಾಗೂ ಉದ್ಯೋಗವನ್ನ ಕಲ್ಪಿಸುವುದರ ಮೂಲಕ ಮಹಾನ್ ಮಾನವತಾವಾದಿಯಾಗಿ ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪನವರು ಜನರ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾರೆ ಎಂದು ಹೆಬ್ಬಾಳ ಬೋಲಾಡಿ ಬಸವೇಶ್ವರ ಮಠದ ಶ್ರೀ ನಾಗಭೂಷಣ ಶಿವಾಚಾರ್ಯ ಗುಣಗಾನ ಮಾಡಿದ್ದಾರೆ. ಅವರು ನಗರದ ಶ್ರೀ ಮಲ್ಲಿಕಾರ್ಜುನ ಮಠದ ಶ್ರೀ ಚನ್ನಬಸವ ಸ್ವಾಮಿ ಪುರಾಣ ಮಂಟಪದಲ್ಲಿ ವೀರಶೈವ ಮಹಾಸಭಾ ತಾಲೂಕು ಘಟಕ ಮಂಗಳವಾರದಂದು ಆಯೋಜಿಸಿದ್ದ ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪ ಅವರ ನುಡಿ ನಮನ ಸಮಾರಂಭವನ್ನ ಉದ್ದೇಶಿಸಿ ಆಶೀರ್ವದಿಸಿದ್ದಾರೆ. ತೊಂಬತ್ತೈದು ವರ್ಷಗಳ ದೀರ್ಘ ಆಯುಷ್ಯವನ್ನ ಪಡೆದ ಇವರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಶಾಸಕರಾಗಿ ಒಟ್ಟು ಆರು ಬಾರಿ ಶಾಸಕರಾಗಿ ಹಾಗೂ ಒಂದು ಬಾರಿ ಸಂಸದರಾಗಿ ಕಾರ್ಯನಿರ್ವಹಿಸಿದ ಅವರು ತೋಟಗಾರಿಕೆ ಸಚಿವರಾಗಿ ಕಾರ್ಯವನ್ನ ನಿರ್ವಹಿಸಿದ್ದು, ಬಾಪೂಜಿ ಶಿಕ್ಷಣ ಸಂಸ್ಥೆಯ ಮೂಲಕ ಸಹಸ್ರಾರು ಸಂಖ್ಯೆಯ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿದ ಕೀರ್ತಿ ಹಾಗೂ ಕಾರ್ಖಾನೆಗಳ ಮೂಲಕ ಉದ್ಯೋಗಾವಕಾಶ ಕಲ್ಪಿಸಿದ ಮಹಾನ್ ನಾಯಕರಾಗಿ ಜನಮಾನಸದಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾರೆ ಎಂದು ಸ್ಮರಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರವಚನಕಾರರಾದ ಸಿದ್ದಯ್ಯ ತಾತ ಅಧ್ಯಕ್ಷತೆ ವಹಿಸಿದ್ದರು. ಮಹಾಸಭಾ ತಾಲೂಕು ಅಧ್ಯಕ್ಷ ಗಿರೇಗೌಡ, ಮಾಜಿ ಕಾಡಾ ಅಧ್ಯಕ್ಷರಾದ ಎಚ್ಎಂ ತಿಪ್ಪರುದ್ರಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಿದ್ದರಾಮಯ್ಯ ಸ್ವಾಮಿ, ಮನೋಹರ ಸ್ವಾಮಿ, ಹೆರೂರು ಶಿವಲಿಂಗಯ್ಯ, ಸಿದ್ದಲಿಂಗಪ್ಪ ಪುಲ್ವಾವಿ ಇತರರು ಉಪಸ್ಥಿತರಿದ್ದರು. Bureau report Sharanappa, Prajapower news, Gangavathi.
ಗಂಗಾವತಿಯ ಅಖಿಲ ಭಾರತ ವೀರಶೈವ ವತಿಯಿಂದ ಹಾಗೂ ಗಂಗಾವತಿ ನಗರದ ಸಮಸ್ತ ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಹಿರಿಯರೇ, ಗಣ್ಯರೇ, ಮಾನ್ಯರೇ, ನಾವೆಲ್ಲರೂ ಇವತ್ತಿನ ದಿವಸ ಇಲ್ಲಿ ಸೇರಿರೋದು ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ, ಸಮಾಜಕ್ಕಾಗಿ ಬಹಳಷ್ಟು ದುಡಿದವರು, ಸಮಾಜದ ಮೇಲೆ ಬಹಳ ಕಳಕಳಿ ಉಳ್ಳವರು, ಅಂಥ ಮಹಾನ್ ಚೇತನವನ್ನು ನಾವೆಲ್ಲ ಕಳ್ಕೊಂಡದ್ದಕ್ಕಾಗಿ ನಮಗೆಲ್ಲ ಒಂದಿಷ್ಟು ಬಹಳಷ್ಟು ತುಂಬಲಾರದ ನಷ್ಟ ನಮ್ಮ ಸಮಾಜಕ್ಕಾಗಿದೆ ಅನ್ನುವಂಥದ್ದನ್ನು ನಾವು ಇವತ್ತಿನ ಸ ದಿನಮಾನದಲ್ಲಿ ಯೋಚನೆ ಮಾಡಬೇಕಾಗ್ತದೆ. ಹಾಗಾಗಿ ಅಂಥ ಮಹಾನ್ ಚೇತನ ಅಗಲಿದೆ ಅಂತ ತಿಳ್ಕೊಂಡು ನಾವೆಲ್ಲರೂ ಬರೀ ಅವ್ರು ಮಾಡಿದ್ರು ಅವ್ರು ಮಾಡಿದ್ರು ಅಂತ ಅನ್ನೋದಕ್ಕಿಂತ ನಾವು ಸಮಾಜದ ಬಗ್ಗೆ ನಮಗೆ ಎಷ್ಟು ಕಳಕಳಿ ಇದೆ ಅನ್ನುವಂಥದ್ದನ್ನು ನಾವು ಮೊದಲು ಗಮನಿಸಿಕೊಳ್ಬೇಕಾಗ್ತದೆ. ಯಾವ ರೀತಿಯಾಗಿ ಪ್ರತಿಯೊಬ್ಬೊಬ್ಬರ ಕಡೆಗೆ ಒಬ್ಬೊಬ್ಬರು ಸಮಾಜದ ಮುಖಂಡರಿದ್ದಾರೋ ಹಂಗೆ ಅಂಥ ಮುಖಂಡರು ಕೂಡ ನಾವು ಕೂಡ ಸಮಾಜದ ಬಗ್ಗೆ ಕಳಕಳಿ ಇಟ್ಟುಕೊಂಡು ಅವರು ನಡೆದ.
ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪ ಅವರು ನಿನ್ನೆಯ ದಿನ ಶಿವೈಕ್ಯರಾಗಿದ್ದಾರೆ. ಗಂಗಾವತಿಯ ಅಖಿಲ ಭಾರತ ವೀರಶೈವ ಲಿಂಗಾಯತ ಗಂಗಾವತಿ ಘಟಕದಿಂದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳು ಮತ್ತು ಸಮಾಜದ ಎಲ್ಲ ಹಿರಿಯ ಮುಖಂಡರು ಸೇರಿ ಅವರಿಗೆ ನುಡಿನಮನ ಸಲ್ಲಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು.
ಇವತ್ತು ನಾವೆಲ್ಲರೂ ಇಲ್ಲಿ ಕೂಡಿದ್ದೇವೆ. ಬಹಳ ಕಷ್ಟದಿಂದ ಶಾಮನೂರು ಶಿವಶಂಕರಪ್ಪನವರು ಮೇಲೆ ಬಂದವರು. ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ, ಕಷ್ಟ ಸುಖಗಳೆರಡು ಶಿವನ ಸ್ವರೂಪವೆಂದು ತಿಳಿದು ಸರಸವೇ ಜನನ ವಿರಸವೇ ಮರಣ ಸಮರಸವೇ ಜೀವನ ಅಂತೇಳಿ ಸಮರಸವಾದ ಜೀವನವನ್ನು ಕಳೆದು ಸಾಯುಜ್ಯ ಪದವಿಯನ್ನು ಪಡೆದಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ಇವತ್ತು ನಮ್ಮೆಲ್ಲರಿಗೆ ಅವರ ಆದರ್ಶ ನಡೆಗಳನ್ನು ಬಿಟ್ಟು ಹೋಗಿದ್ದಾರೆ. ತೊಂಬತ್ತು ಐದು ವರ್ಷಗಳವರೆಗೂ ಸುಮಾರು ಅರವತ್ತ್ಮೂರು ಅರವತ್ನಾಲ್ಕು ವರ್ಷದಲ್ಲಿ ಎಮ್ ಎಲ್ ಎ ಆಗಿದ್ದವರು ಪ್ರಥಮ ಅವರು. ಆಮೇಲೆ ಜೀವನ ಪೂರ್ತಿ ಸಾಹೇಬ್ ಅವರ ಜೊತೆಗೆ ನಾನು ಅವ್ರ ಮನೆಯಲ್ಲಿ ಊಟ ಮಾಡಿದ್ದುಂಟು. ಬೆಂಗಳೂರಿನಲ್ಲಿ ಯಡಿಯೂರಪ್ಪನ ಮೊಮ್ಮಕ್ಕಳದ್ದು ಮದುವೆ ಮುಗಿಸ್ಕೊಂಡು ಶಾಮನೂರು ಶಿವಶಂಕರಪ್ಪ ಮೊಮ್ಮಕ್ಕಳ ಮದುವೆಗೆ ನಾವು ದಾವಣಗೆರೆಗೆ ಹೋಗಿದ್ವಿ. ಅವತ್ತಿನ ರಾತ್ರಿ ಅವ್ರ ಜೊತೆಗೆ ಊಟ ಮಾಡಿದ್ವಿ. ಭಾಳ ಸರಳ ಮತ್ತು ಸಜ್ಜನಿಕೆಯ ಸಹೃದಯವಂತರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ಇವತ್ತೇನಾದರೂ ಒಂದು ವೀರಶೈವ ಲಿಂಗಾಯತ ಧರ್ಮ ಗಟ್ಟಿಯಾಗಿ ಗಟ್ಟಿ ಧ್ವನಿಯಾಗಿ ಎಲ್ಲರ ಭಾವನೆಗಳಿಗೆ ಸ್ಪಂದಿಸಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಉಳಿದಿದ್ರೆ ಅದು ಶಾಮನೂರು ಶಿವಶಂಕರಪ್ಪನವರು. ಅಂಥ ಒಂದು ಎಲ್ಲರ ಧ್ವನಿಯಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷ ಇರಲಿ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ತಮ್ಮ ಸಿದ್ಧಾಂತಕ್ಕೆ ಬದ್ಧರಾಗಿ ಯಾವುದೇ ಸಮಯದಲ್ಲಿ ಅವಕಾಶಕ್ಕೆ ರಾಜಿ ಮಾಡಿಕೊಳ್ಳಲಾರದೆ ತಮ್ಮತನವನ್ನು ಮೆರೆದಿರ್ತಕ್ಕಂಥ ಒಂದು ವ್ಯಕ್ತಿ ಯಾರಾದ್ರಿದ್ರೆ ಅದು ಒಂದು ದೊಡ್ಡ ಶಕ್ತಿ. ಶಾಮ
ಈಗಾಗಲೇ ಈ ವೇದಿಕೆ ವಿಷಯ ನಿಮಗೆಲ್ಲ ಗೊತ್ತಿರತಕ್ಕಂಥದ್ದಾಗಿದೆ. ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ದಾವಣಗೆರೆಯ ವಾಣಿಜ್ಯೋದ್ಯಮಿಗಳು, ರಾಜಕೀಯ ಧುರೀಣರು, ಧರ್ಮವಂತರು, ನೀತಿವಂತರು, ಆಚಾರವಂತರು ಮತ್ತು ನಮ್ಮ ಅಖಿಲ ಭಾರತ ಸಮಾಜದ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥವರು. ಅವರು ಮೊನ್ನೆ ತಾನೇ ದಾವಣಗೆರೆಯಲ್ಲಿ ವೀರಶೈವ ಲಿಂಗಾಯತ ಒಂದಾಗುವ ವಿಚಾರದಲ್ಲಿ ಮತ್ತು ಪೀಠಾಚಾರ್ಯರು ಒಂದಾಗುವ ವಿಚಾರದಲ್ಲಿ ತಮ್ಮ ಪರಿಪೂರ್ಣವಾದ ಪ್ರಯತ್ನವನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಆದರೆ ಜೀವನದಲ್ಲಿ ಅವರು ಇದುವರೆಗೂ ಬದುಕಿದ್ದು ನಮ್ಮೆಲ್ಲರ ಪುಣ್ಯ. ಇವತ್ತು ನಮ್ಮ ಸಮಾಜಕ್ಕೆ ಬಡವಾಗಿರ್ತಕ್ಕಂಥದ್ದನ್ನು ತುಂಬುವಂಥ ಶಕ್ತಿ ಅವರ ಆತ್ಮದಿಂದ, ದೇವರ ಕೃಪೆಯಿಂದ ನಮ್ಮ ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿ, ಮುಂದಿನ ವ್ಯಕ್ತಿ ಬರಲಿ. ಅವರು ಬರೇ ಕೇವಲ ಶ್ರೀಮಂತರಾಗಿರಲಿಲ್ಲ, ಹೃದಯ ಶ್ರೀಮಂತರಾಗಿದ್ದರು. ಭೌತಿಕ ಶ್ರೀಮಂತರು ಯಾರಾದರೂ ಆಗ್ತಾರೆ, ಆದರೆ ಹೃದಯ ಶ್ರೀಮಂತರಾಗೋದು ಬಹಳ ವಿರಳ. ಅಂತಾಗ್ಯೂ ಸಹ ಅವರು ಶ್ರೀಮಂತಿಕೆ ಬಂದರೂ ಸಹ ಕಿಂಕರತ್ವದಲ್ಲಿ ಶಂಕರತ್ವವನ್ನು ಕಾಣುವಂತಹ ಹೆಸರಿಗೆ ತಕ್ಕಂತೆ ಶಾಮನೂರು ಶಿವಶಂಕರಪ್ಪನವರು ಅಂದರೆ ಕಿಂಕರ ಸ್ವಭಾವದವರು. ಪೀಠಾಚಾರ್ಯರಿಗೂ ಎಲ್ಲ ಸಮಾಜದ ಗುರು ಹಿರಿಯರಿಗೂ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಕೇವಲ ಕರ್ನಾಟಕದಲ್ಲಿ ಅವರು ಸೇವೆ ಸಲ್ಲಿಸಿಲ್ಲ. ನಾನು ಇವತ್ತು ಬಂದಿದ್ದಂದರೆ ಮೊನ್ನೆ ಗುಡ್ಡಾಪುರ ದಾನಮ್ಮಗೆ ಹೋಗಿದ್ದೆ, ಅಲ್ಲಿ ದಾಸೋಹ ಭವನವನ್ನು ಅವರ ಅನ್ನಛತ್ರವನ್ನು ಮಾಡಿದ್ದಾರೆ. ಮತ್ತು
ಸಮಾಜದ ಹಿರಿಯರು, ಮುಖಂಡರು, ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪರವರ ಇವತ್ತು ಅವರ ಆತ್ಮಕ್ಕೆ ಶಾಂತಿಯನ್ನು ಮಾಡಲಿಕ್ಕೆ ಇವತ್ತು ಗಂಗಾವತಿ ನಗರದ ಅಖಿಲ ಭಾರತ ವೀರಶೈವ ಮಹಾಸಭಾ ಹಾಗೂ ಗಂಗಾವತಿಯ ಚನ್ನಬಸವ ಸ್ವಾಮಿ ಟ್ರಸ್ಟ್ ಕಮಿಟಿಯ ಎಲ್ಲ ಸಭ ಸದಸ್ಯರು ಕೂಡ ಇವತ್ತು ಇದರಲ್ಲಿ ಪಾಲ್ಗೊಂಡಿದ್ದೇವೆ. ನಿಜವಾಗಿಯೂ ಕೂಡ ಶಾಮನೂರು ಶಿವಶಂಕರಪ್ಪರವರ ಜೀವನ ಚರಿತ್ರೆಯನ್ನು ಇವತ್ತು ನಾವೆಲ್ಲ ಪತ್ರಿಕೆಗಳಲ್ಲಿ ನಿನ್ನೆಯಿಂದ ನೋಡಿದಾಗ ಎಲ್ಲಿ ವಿಜಯಪುರ ಬಸವಣ್ಣನ ಕಾಲದಲ್ಲಿ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಜನಿಸಿ ಇವತ್ತು ದಾವಣಗೆರೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಅಸ್ತಿತ್ವವನ್ನು ಉಳಿಸಿಕೊಂಡಿರ್ತಕ್ಕಂಥ ನಮ್ಮ ಸಮಾಜದ ಹಿರಿಯ ಮುಖಂಡ ಅಂತ ಹೇಳಿದ್ರೆ ಶಾಮನೂರು ಶಿವಶಂಕರಪ್ಪ ಅನ್ನೋದನ್ನು ನಾವೆಲ್ಲರೂ ಒಪ್ಪಿಕೊಳ್ಬೇಕಾಗಿದೆ. ಇವತ್ತು ನಿಜವಾಗಿಯೂ ಕೂಡ ವೀರಶೈವ ಲಿಂಗಾಯತ ಸಮಾಜದಲ್ಲಿ ವಿರಕ್ತರನ್ನ ಒಂದೇ ವೇದಿಕೆ ಮೇಲೆ ಕೂಡಿಸ್ತಕ್ಕಂಥ ಒಬ್ಬ ಆದರ್ಶ ವ್ಯಕ್ತಿ ಅಂತ ಹೇಳಿದ್ರೆ ಶಾಮನೂರು ಶಿವಶಂಕರಪ್ಪ ಅನ್ನೋದನ್ನ ನಾವೆಲ್ಲರೂ ಒಪ್ಪಿಕೊಳ್ಬೇಕಾಗಿದೆ. ಅವರೆಲ್ಲರನ್ನೂ ಕೂಡ ಕಳೆದ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಅವರೆಲ್ಲ ಗುರು ವಿರಕ್ತರನ್ನ ಒಂದುಗೂಡಿಸಿ ನಾವೆಲ್ಲರೂ ವೀರಶೈವರು ಲಿಂಗಾಯತರು ಅನ್ನೋದನ್ನ ನೀವೆಲ್ಲರೂ ಕೂಡ ಅದಕ್ಕೆ ದನಿಗೂಡಿಸಬೇಕು ಅನ್ನೋದನ್ನ ಹೇಳಿದಂಥ ಒಬ್ಬ ಆದರ್ಶ ವ್ಯಕ್ತಿ ಅಂತ ಹೇಳಿದ್ರೆ ಶಾಮನೂರು ಶಿವಶಂಕರಪ್ಪ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅದ್ರ ಜೊತೆ ಕೂಡ ಹಲವಾರು ವಿವಿಧ ವಿಧಗಳಲ್ಲಿ ಕೂಡ ರಾಜಕೀಯ ರಂಗದಲ್ಲಿ ಕೂಡ ಇವತ್ತು ಲಕ್ಷ ಲಕ್ಷಗಟ್ಟಲೆ ಇರ್ತಕ್ಕಂಥ ಜನರಿಗೆ ಇವತ್ತು ಶಿಕ್ಷಣ ದಾಸೋಹವನ್ನು ನೀಡಿರ್ತಕ್ಕಂಥ ವ್ಯಕ್ತಿ ಅವರಿಗೆ ಇವತ್ತು ದಾನಿಯನ್ನು ಮಾಡಿದ್ದಾರೆ. ನಿಜವಾಗಿ ಕೂಡ ನಾವು ಇವತ್ತು ಈ ಕಲ್ಯಾಣ ಮಂಟಪದವರು ನಾವೆಲ್ಲರೂ ಕೂಡ ಸ್ಮರಿಸಿಕೊಳ್ಬೇಕಾಗಿದೆ. ಜಾತಿ ವಿಜಾತಿಯನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಲಿಂಗಾಯತ ವೀರಶೈವ ಸಮಾಜದಲ್ಲಿ ಶಾಮನೂರು ಶಂಕರಪ್ಪರು ಅಂತಕ್ಕಂಥ ಮಾತನ್ನು ಪುನರುಚ್ಚರಿಸಿ.
ಅನ್ನೋ ಒಂದು ಹೆಮ್ಮೆಯಿಂದ ಆ ಒಂದು ವ್ಯವಹಾರಿಕವಾಗಿ, ಕೈಗಾರಿಕಾ ದೃಷ್ಟಿಯಿಂದಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಿಂದಲೂ ಅಭಿವೃದ್ಧಿಪಡಿಸಿ ಆ ಒಂದು ಆ ಶಕ್ತಿಯುತ ಒಬ್ಬ ಒಂದು ಏನು ವ್ಯಕ್ತಿನ ನಾವು ಕಳ್ಕೊಂಡಿದ್ದೀವಿ. ಆ ದಿವಂಗತ ಶಾಮನೂರು ಶಿವಶಂಕರಪ್ಪನವರ ಏನು ಕಳ್ಕೊಂಡದ್ದು ನಮ್ಮ ಸಮಾಜಕ್ಕೆ ಬಹಳ ತೊಂಬತ್ತೈದು ವರ್ಷದವರೆಗೂ ಸಹಿತ ಕ್ರಿಯಾಶೀಲರಾಗಿ ಅವರು ಜೀವನ ನಡೆಸಿದರು. ಯಾವತ್ತೂ ತಮ್ಮ ಜೀವನ ಪ್ರಾರಂಭ ಆದಾಗಲಿಂದ ಶೈಕ್ಷಣಿಕವಾಗಿ ಅನೇಕ ಏನು ಇವತ್ತು ಸಾವಿರಾರು ಲಕ್ಷಾಂತರ ಜನ ಅಂದ್ರೂ ತಪ್ಪಾಗಲಿಕ್ಕಿಲ್ಲ, ವೈದ್ಯರನ್ನು ಕೊಟ್ಟಿದ್ದಾರೆ, ಇಂಜಿನಿಯರ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅನೇಕ ಸ- ಸಂಸ್ಥೆಗಳನ್ನ ಕಟ್ಟಿದಂಥ ಶಾಮನೂರು ಶಿವಶಂಕರಪ್ಪರ ಏನು ಏನವರ ಸಾವು ನಮಗೆ ಬಹಳ ತುಂಬಲಾರದ ನಷ್ಟ. ಆ ನಿಟ್ಟಿನಲ್ಲಿ ನಾವೆಲ್ಲರಿಗೂ ಆ ಕುಟುಂಬಕ್ಕೆ ಮತ್ತು ಈ ಸಮಾಜಕ್ಕೆ ಒಂದು ಏನಂದ್ರೆ ಒಂದು ತುಂಬಿಕೊಳ್ಳುವಂಥ ನಷ್ಟ ಆಗಿದೆ. ಅವರಿಗೆ ಒಂದು ತಡ್ಕೊಳ್ಳುವಂಥ ಶಕ್ತಿ ಕೊ- ದೇವರು ಕೊಡಲಿ. ನಮ್ಮ ಚನ್ನಬಸವ ಶಿವಯೋಗಿಗಳು, ಚನ್ನಬಸವನ ತಾತನ ಒಂದು ಆಶೀರ್ವಾದ ಆ ಕುಟುಂಬದ ಮೇಲೆ ಮತ್ತು ಸಮಾಜದ ಇರಲಿ ಅಂತೇಳಿ ನನ್ನ ಮಾತು ಹೇಳಿ.
ಸದಸ್ಯರು ಹಾಗೂ ಎಲ್ಲ ಹಿರಿಯರಿಗೆ ಹಾಗೂ ತಾತನ ಪಾದಗಳಲ್ಲಿ ಪಣವಿಟ್ಟು, ಇಂದಿನ ದಿನ ನಮ್ಮ ಸಮಾಜದ ಹಿರಿಯರಾದಂಥ ಸನ್ಮಾನ್ಯ ದಿವಂಗತ ಶಾಮನೂರು ಶಿವಶಂಕರಪ್ಪನವರು ನಮ್ಮನ್ನೆಲ್ಲರನ್ನೂ ನಿನ್ನೆ ಅಗಲಿದ್ದಾರೆ. ಅಂಥ ಒಂದು ಮಹಾನ್ ಚೇತನಕ್ಕೆ ಇವತ್ತು ನಾವೆಲ್ಲರೂ ಕೂಡ್ಕೊಂಡು, ಸಮಾಜದ ಹಿರಿಯರೆಲ್ಲರೂ ಕೂಡ್ಕೊಂಡು ಇವತ್ತು ಅವರಿಗೆ ನುಡಿ ನಮನವನ್ನು ಸಲ್ಲಿಸಲಿಕ್ಕೆ ನಾವೆಲ್ಲರೂ ಇಲ್ಲಿ ಸೇರ್ಕೊಂಡಿದ್ದೀವಿ. ದಿವಂಗತ ಶಾಮನೂರು ಶಿವಶಂಕರಪ್ಪನವರು ನಮ್ಮ ಸಮಾಜದ ಆಲದ ಮರ ಇದ್ದಂಥ ಆಲದ ಮರದ.